Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಸುಮಾರು 2 ತಿಂಗಳ ಹಿಂದೆ ಸೊಂಟದ ಮೇಲೆ ಟ್ರ್ಯಾಕ್ಟರ್ ಹತ್ತಿದ ಪರಿಣಾಮ ಗಂಭೀರ ಗಾಯಗೊಂಡಿದ್ದ ಅಂಕೋಲಾ ತಾಲೂಕಿನ ಕನಕನಹಳ್ಳಿಯ ರಾಘವೇಂದ್ರ ಕೃಷ್ಣ ಸಿದ್ದಿ ಬದುಕಲಾರ, ಬದುಕಿದ್ರೂ ಎದ್ದು ಓಡಾಡಲಾರ ಎಂಬ ಸ್ಥಿತಿಯಿಂದ ಕೇವಲ 2 ತಿಂಗಳಲ್ಲಿ ತನ್ನ ಕಾಲ ಮೇಲೆ ಓಡಾಡುವಷ್ಟು ಗುಣಮುಖನಾಗಿದ್ದಾನೆ. ಟ್ರ್ಯಾಕ್ಟರ್ ಸೊಂಟದ ಮೇಲೆ ಹತ್ತಿ ಗಂಭೀರ ಗಾಯಗೊಂಡಿದ್ದರೂ 3 ದಿನಗಳ ಕಾಲ ಚಿಕಿತ್ಸೆ ದೊರಕದೆ ಮತ್ತಷ್ಟು ಗಂಭೀರ ಆರೋಗ್ಯ ಸಮಸ್ಯೆಗೆ ಸಿಲುಕಿದ್ದ ರಾಘವೇಂದ್ರ ಕೃಷ್ಣ ಸಿದ್ದಿ ನೆರವಿಗೆ ರೆಡ್ ಕ್ರಾಸ್ ಸಂಸ್ಥೆಯ ವಿಪತ್ತು ನಿರ್ವಹಣಾ ಘಟಕದ ಜಿಲ್ಲಾ ಪ್ರಮುಖ ಮಾಧವ್ ನಾಯ್ಕ್ ಹಾಗೂ ರೆಡ್ ಕ್ರಾಸ್ನ ತಂಡ ಧಾವಿಸಿದ್ದರು. ತೀರಾ ಬಡತನದಲ್ಲಿದ್ದ ರಾಘವೇಂದ್ರ ಸಿದ್ದಿಗೆ ಹೆಚ್ಚಿನ ಚಿಕಿತ್ಸೆಗೆ ಮಂಗಳೂರಿನ ಆಸ್ಪತ್ರೆಗೆ ದಾಖಲಿಸಲು ನೆರವಾಗಿದ್ರು. ಅಲ್ಲಿ 2 ದಿನ ಚಿಕಿತ್ಸೆ ನೀಡಿ ಡಿಸ್ಚಾರ್ಜ್ ಮಾಡಿ ಕಳಿಸಿದ ನಂತರವೂ ರಾಘವೇಂದ್ರ ಸಿದ್ದಿ ಆರೋಗ್ಯ ಹದಗೆಟ್ಟಿದ್ದನ್ನ ಕಂಡು ಮತ್ತೆ ಕ್ರೀಮ್ಸ್ಗೆ ದಾಖಲಿಸಿ ಎಲ್ಲಾ ರೀತಿಯಿಂದ ನೆರವು ನೀಡಿದ್ರು. ಇವರ ಪ್ರಯತ್ನ ಹಾಗೂ ಕ್ರಿಮ್ಸ್ ವೈದ್ಯರ ಚಿಕಿತ್ಸೆಯಿಂದ ರಾಘವೇಂದ್ರ ಸಿದ್ದಿ ಗುಣಮುಖರಾಗಿದ್ದು, ಸೋಮವಾರ ಆಂಬ್ಯುಲೆನ್ಸ್ ಮೂಲಕ ಅಂಕೋಲಾ ತಾಲೂಕಿನ ಕನಕನಹಳ್ಳಿಗೆ ತೆರಳಿದ್ದಾರೆ. ಈ ಸಂದರ್ಭದಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯವರು ರಾಘವೇಂದ್ರ ಸಿದ್ದಿಗೆ ಹೊದಿಕೆ, ಚಾಪೆ, ಬಕೆಟ್, ಸೋಪು, 16 ಐಟಂಗಳ ಕಿಚನ್ ಕಿಟ್ ನೀಡಿ ನೆರವಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ರಾಘವೇಂದ್ರ ಸಿದ್ದಿ, ಮಳೆಗಾಲದಲ್ಲಿ ಕೆಲಸ ಮಾಡುತ್ತಿರುವಾಗ ಟ್ರ್ಯಾಕ್ಟರ್ ಹತ್ತಿ ಸೊಂಟದ ಮೇಲೆ ಗಾಯಗೊಂಡಿದೆ. ಆದರೆ ಕೆಲಸ ಮಾಡಿಸಿಕೊಳ್ಳುತ್ತಿದ್ದವರು ಚಿಕಿತ್ಸೆಗೆ ಯಾವುದೇ ನೆರವು ನೀಡದೆ ಹಾಗೆಯೇ ಬಿಟ್ಟು ಹೋಗಿದ್ರು. ಮನೆ ಸಮೀಪದವರು ಸೇರಿ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಅಂಕೋಲಾ ಆಸ್ಪತ್ರೆಗೆ ದಾಖಲಿಸಿದ್ದರು. ಅಲ್ಲಿ ಪೈಪ್ ಹಾಕಿದ್ರೂ ಮೂತ್ರ ಆಗ್ಲಿಲ್ಲ. ಅದೇ ದಿನ ಸಂಜೆ ಕಾರವಾರ ಕ್ರಿಮ್ಸ್ ಆಸ್ಪತ್ರೆಗೆ ಕಳುಹಿಸಿದ್ರು. ಅಲ್ಲಿ ಕೂಡ ರಾತ್ರಿಯವರೆಗೆ ಮೂತ್ರ ಹೊರತೆಗೆಯಲು ಪ್ರಯತ್ನಿಸಿದ್ರು. ಈ ಸಂದರ್ಭದಲ್ಲಿ ಮಾಧವ್ ನಾಯ್ಕ್ ಅವರನ್ನ ಸಂಪರ್ಕಿಸಿ ನೆರವು ಕೋರಲಾಯಿತು. ಅವರು ಎಲ್ಲ ವ್ಯವಸ್ಥೆ ಮಾಡಿ ಮಂಗಳೂರಿಗೆ ಕಳುಹಿಸಿಕೊಟ್ರು. ತದನಂತರ ಕಾರವಾರದಲ್ಲಿ ಮತ್ತೆ ದಾಖಲೆ ಮಾಡಿ ಚಿಕಿತ್ಸೆ ಕೊಡಿಸಲು ಮಾಧವ್ ನಾಯ್ಕ್ ನೆರವಾದ್ರು. ಈಗ ಎದ್ದು ನಿಲ್ಲುವಷ್ಟು ಆರಾಮಾಗಿದೆ ಎಂದು ಹೇಳ್ತಾರೆ.
ನಮ್ಮ ಈ ಮಾದೇವ ನಾಯ್ಕ ಸರ್ ಅವ್ರದ್ದು ನಂಬರು, ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರು ಬರೋ ಥರ, ಈ ಹಾಸ್ಪಿಟ್ಲಿಗೆ ಬರೋ ಥರ ವ್ಯವಸ್ಥೆ ಅವರಿಗೆ ಕರೆಸಿದ್ರು. ಅವರು ಕರೆಸಿ ಇವರೇ ನಮಗೆ ಮಾದೇವ ನಾಯ್ಕ ಸರ್ ಅವರು ಕಡೆಗೆ ಏನು ಮಾಡ್ತೀಯಪ್ಪ ನೀನು, ಇಲ್ಲಿ ಆಗಲ್ಲ ಅಂತಂದು ಹೇಳಿದಾಗ ಅವರೇ ನಮಗೆ ಸ್ವಲ್ಪ ಅನುದಾನ ವ್ಯವಸ್ಥೆ ಎಲ್ಲ ಮಾಡಿ ನಮ್ಮ ಮಂಗ್ಳೂರಿಗೆ ಕಳಿಸಿದ್ರು. ಮಂಗ್ಳೂರಿಗೆ ಕಳಿಸಿದಾಗ ಅಲ್ಲೇ ಒಂದು ಸ್ವಲ್ಪ ವ್ಯವಸ್ಥೆ ಟ್ರೀಟ್ಮೆಂಟ್ ಎಲ್ಲ ಮಾಡಿ ಪೈಪೆಲ್ಲ ಹಾಕಿ ಅವರು ಮಂಗಳೂರಲ್ಲಿ ಸ್ವಲ್ಪ ಮೂತ್ರ ಎಲ್ಲ ಹೊರಗೆ ಬರೋ ಥರ ಆಗಿ ಸಂಡಾಸೆಲ್ಲ ಮಾಡೋ ಥರ ಎಲ್ಲ ವ್ಯವಸ್ಥೆ ಮಾಡಿಸಿ ಅಲ್ಲಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ಅಲ್ಲಿಂದ ಬರೋ ಥರ ವ್ಯವಸ್ಥೆ ಆಯಿತು. ಕಡೆಗೆ ಇಲ್ಲಿ ಅದ ನಂತರ ಅಲ್ಲಿಂದ ನಾವು ಬಂದ್ವಿ. ಅದ ನಂತರ ಬಂದ್ವಿ ಮತ್ತು ಕಾರವಾರದಲ್ಲಿ ಅಂದರೆ ಅಡ್ಮಿಟ್ ಆಗೋ ಥರ ಅವರು ಮಾದೇವ ನಾಯ್ಕ ಅವರು ವ್ಯವಸ್ಥೆ ಮಾಡಿಸಿದ್ರು. ಕಾರವಾರದಲ್ಲೇ ಟ್ರೀಟ್ಮೆಂಟ್ ತಗೋಪ್ಪ, ಕಾರವಾರದಲ್ಲೇ ಅಡ್ಮಿಷನ್ ಮಾಡಿಸಿ ಒಟ್ಟು ನಾವು 2 ತಿಂಗಳ ಹತ್ತಿರ ಬಂತು. ಈಗ ಆರೋಗ್ಯ ಏನು ತೊಂದರೆ ಇಲ್ಲ.
ಮಾಧವ್ ನಾಯ್ಕ್ ಮಾತನಾಡಿ, ಸೊಂಟದ ಮೇಲೆ ಟ್ರ್ಯಾಕ್ಟರ್ ಹತ್ತಿದ ಪರಿಣಾಮ ರಾಘವೇಂದ್ರ ಸಿದ್ದಿ ತನ್ನ ಸೊಂಟದ ಸ್ವಾಧೀನ ಕಳೆದುಕೊಂಡಿದ್ದರು. ಮೂತ್ರಕೋಶಕ್ಕೆ ಪೆಟ್ಟಾಗಿತ್ತು. ಇವರನ್ನ ಹೆಚ್ಚಿನ ಚಿಕಿತ್ಸೆಗೆ ಮಂಗಳೂರಿನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಅಲ್ಲಿ 2 ದಿನ ಇರಿಸಿಕೊಂಡು ಚಿಕಿತ್ಸೆ ನೀಡಿ ಡಿಸ್ಚಾರ್ಜ್ ಮಾಡಿ ಬಿಟ್ಟಿದ್ರು. ತಂದೆ ಅನಕ್ಷರಸ್ಥ, ಅವರ ಬಳಿ ಮೊಬೈಲ್ ಇರಲಿಲ್ಲ. ದಿಕ್ಕು ಕಾಣದೆ ಮಗನನ್ನ ಹೊತ್ತುಕೊಂಡೇ ಬಸ್ ಸ್ಟ್ಯಾಂಡ್ಗೆ ಬಂದು ಅಲ್ಲಿಂದ ಕುಮಟಾಕ್ಕೆ ಆಗಮಿಸಿ ರಾತ್ರಿ ಬಸ್ ನಿಲ್ದಾಣದಲ್ಲೇ ಕಳೆದಿದ್ರು. ಈ ಸಂದರ್ಭದಲ್ಲಿ ಮಾಹಿತಿ ಪಡೆದು ಮತ್ತೆ ಅವರನ್ನ ಕಾರವಾರದ ಕ್ರಿಮ್ಸ್ಗೆ ದಾಖಲಿಸಲಾಗಿತ್ತು. ಕ್ಲಿಷ್ಟಕರ ಪ್ರಕರಣವನ್ನ ಕೂಡ ಸವಾಲಾಗಿ ಸ್ವೀಕರಿಸಿದ ಕ್ರಿಮ್ಸ್ನ ವೈದ್ಯರ ತಂಡ ಚಿಕಿತ್ಸೆ ಕೊಡಿಸಿ ಇಂದು ಗುಣಮುಖ ಮಾಡಿ ಸ್ವಂತ ಕಾಲಿನ ಮೇಲೆ ಓಡಾಡುವಂತೆ ಮಾಡಿದ್ದಾರೆ ಎಂದರು.
ಕೃಷ್ಣ ಸಿದ್ದಿ ಅಂತ ಹೇಳಿ ಸುಮಾರು 37 ವರ್ಷದ ಯುವಕ, ಅವನಿಗೆ ಈ ಒಂದು ಟ್ರ್ಯಾಕ್ಟರ್ ಮೈ ಮೇಲಿಂದ ಹೋಗಿ ಅವನ ಸೊಂಟದ ಸ್ವಾಧೀನ ಕಳ್ಕೊಂಡಿದ್ದ. ಮತ್ತು ಈ ಯೂರಿನ್ ಏನು ಮೂತ್ರಕೋಶದಲ್ಲೇ ಅವನಿಗೆಲ್ಲ ಪೆಟ್ಟಾಗಿ ಮತ್ತು ಸುಮಾರಷ್ಟು ಡ್ಯಾಮೇಜ್ ಆಗಿತ್ತು. ಅವನಿಗೆ ಇಲ್ಲಿ ಚಿಕಿತ್ಸೆ, ಹೆಚ್ಚಿನ ಚಿಕಿತ್ಸೆ ಬೇಕಾದ್ರಿಂದ ಅವನಿಗೆ ವೆನ್ಲಾಕ್ ಹಾಸ್ಪಿಟ್ಲಿಗೆ ನಾವು ಇಲ್ಲಿಂದ ಕಳಿಸಿದ್ವಿ. ವೆನ್ಲಾಕ್ ಹಾಸ್ಪಿಟ್ಲಲ್ಲಿ ಅಲ್ಲಿ ಒಂದೆರಡು ದಿವಸ ಅವ್ರು ಇಟ್ಕೊಂಡು ಆಮೇಲೆ ಇವರಿಗೆ ಡಿಸ್ಚಾರ್ಜ್ ಮಾಡಿಬಿಟ್ಟಿದ್ದಾರೆ. ತಂದೆ ಅನಕ್ಷರಸ್ಥ, ಅವನ ಹತ್ರ ಯಾವುದೇ ಮೊಬೈಲ್ ಇಲ್ಲ. ಹೀಗಾಗಿ ಯಾರು ಏನು ದಿಕ್ಕು ಕಾಣದೆ ಅವನು ಏನು ಮಾಡಿದ್ದಾನೆ, ಮಗನಿಗೆ ಹೊತ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಬೇರೆ ಬಸ್ಸಿಗೆ ಬಂದು ಕುಮಟಾದಲ್ಲಿ ರಾತ್ರಿ ಇಡೀ ಕಳೆದು ಮತ್ತೆ ಹಾಗೆ ಕಲ್ಲೇಶ್ವರಕ್ಕೆ ಹೋಗಲಿಕ್ಕೆ ರಾಮನಗುಳಿವರೆಗೆ ಹೋಗಿ ಅಲ್ಲಿ PDO ನನಗೆ ಫೋನ್ ಮಾಡಿ ಹೇಳಿದಾಗ ನಾವು 108ನಲ್ಲಿ ತಂದು ಇವತ್ತು ದಾಖಲೆ ಮಾಡಿದ್ವಿ. ಮಾಡಿದ ನಂತರ ಅವನ ಈ ಇಡೀ ಜೀವನದುದ್ದಕ್ಕೂ ಅವನ ಸೊಂಟದ ಕೆಳಗಿನ ಭಾಗ ಬರೋದಿಲ್ಲ ಅಂತ ಹೇಳಿದ್ರು. ಹೇಳಿ ಡಾಕ್ಟ್ರು ಸಹಿತ ಒಂದು ಅವರ ಭರವಸೆಯನ್ನು ವ್ಯಕ್ತಪಡಿಸಿದ್ರು. ಆದರೂ ಸಹಿತ ಈ ಕೇಸನ್ನು ಚಾಲೆಂಜ್ ಆಗಿ ತಗೊಂಡು ನಮ್ಮ ನಿರ್ದೇಶಕರು ಮತ್ತು ಈ ವೈದ್ಯರ ತಂಡ ಏನಿದೆ ಈ ಕೇಸನ್ನು ಒಂದು ಚಾಲೆಂಜ್ ಆಗಿ ತಗೊಂಡು ಗಜಾನನ್ ಭಟ್ರಿಗೆ ಸಿರ್ಸಿಯಿಂದ ಇಲ್ಲಿ ಕರೆಸಿ ಅವರಿಗೆ ನೋಡ್ಲಿಕ್ಕೆ ಹೇಳಿ ಯೂರಾಲಜಿ ಡಿಪಾರ್ಟ್ಮೆಂಟಿಂದ ಏನೇನು ಅವರಿಗೆ ಸಹಾಯ ಬೇಕು ಎಲ್ಲ ಮಾಡಿ, ಔಷಧೋಪಚಾರಗಳ ಸಹಾಯ ಮಾಡಿ, ಅವರಿಗೆ ಏನು ಈ ವಾಕರು ವಿಕರೆಲ್ಲ ತಂದುಕೊಟ್ಟು ಇವತ್ತು ಅವನು ತನ್ನ ಸ್ವಂತ ಕಾಲ ಮೇಲೆ ನಿಂತು ತಿರುಗಾಡುವ ಪರಿಸ್ಥಿತಿಯಲ್ಲಿ ಈ ವೈದ್ಯರ ತಂಡ ಮಾಡಿದೆ. ಇದು ನಮ್ಮ ಕಾರವಾರ ಮೆಡಿಕಲ್ ಕಾಲೇಜಿನ ಒಂದು ಸಾಧನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಕ್ರಿಮ್ಸ್ ನಿರ್ದೇಶಕ doctor Gajanan Nayak, surgeon doctor Anand, RMO doctor Venkatesh, matron Lakshmi Hegde, Red Cross ಸಂಸ್ಥೆಯ ಚೇರ್ಮನ್ VM Hegde, ವಿಪತ್ತು ನಿರ್ವಹಣಾ ಸಮಿತಿ ಜಿಲ್ಲಾ ಖಜಾಂಚಿ ರಾಮಾನಾಯ್ಕ್, ಯುವ ರೆಡ್ ಕ್ರಾಸ್ನ ಪ್ರೀತಂ ವರ್ಣೇಕರ್, ಸಂದೀಪ್ ರೇವಣ್ಕರ್ ಉಪಸ್ಥಿತರಿದ್ದರು.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ agencies, Green Street, Main Road, Karwar.